ಇನ್ನು ಮದ್ದೂರಿನಲ್ಲಿ ಕಲ್ಲು ತೂರಾಟ ಪ್ರಕರಣಕ್ಕೆ ತಿರುವು. ಕಲ್ಲು ತೂರಿದಂತ ಕಿಂಗ್ ಪಿನ್ ಪತ್ತೆ ಹಚ್ಚಿದಂತ ಪೊಲೀಸರು. ಸೊ ಮದ್ದೂರಿನಲ್ಲಾದಂತ ಈ ಕಲ್ಲು ತೂರಾಟ ಪ್ರಕರಣದ ಕಿಂಗ್ ಪಿನ್ ಅನ್ನ ಪೊಲೀಸರು ಪತ್ತೆ ಹಚ್ಚಿದ್ದಾರೆ. ಗಣೇಶ ಮೆರವಣಿಗೆ ಸಹಿಸದೆ ಕಲ್ಲು ತೂರಿದ್ದಂತ ಗ್ಯಾಂಗ್ ಅನ್ಯಕೋಮಿನ ಐದರಿಂದ ಆರು ಯುವಕರಿಂದ ದುಷ್ಕ ದುಷ್ ಈ ಒಂದು ದುಷ್ಕೃತ್ಯ ಆಗಿದೆ. ಅನ್ಯಕೋಮಿನ ಯುವಕರ ಪೂರ್ವ ನಿಯೋಜಿತ ಕೃತ್ಯ ಅಂತ. ಇನ್ನು I G P ಬಗ್ಗೆ ಮಾತನಾಡಿದ್ದಾರೆ, ಬನ್ನಿ ನೋಡೋಣ.
ಎಲ್ಲರಿಗೂ ಗೊತ್ತಿದೆ, ಇವತ್ತು ಮದ್ದೂರಿನ ಬಂದ್ ಕಾಲ್ ಕೊಟ್ಟಿದ್ದಾರೆ. ಜೊತೆಗೆ ಪಕ್ಕದ ಬೆಸಗರಹಳ್ಳಿ ಮತ್ತು ಕೆಎಂ ದೊಡ್ಡಿ ಬಂದ್ ನಗರ ಬಂದ್ ಕಾಲ್ನ ಕೊಟ್ಟಿದ್ದಾರೆ. ಇದಕ್ಕೂ ಸಹ ನಾವು ರಿಕ್ವೈರ್ಡ್ ಬಂದೋಬಸ್ತ್ನ ಭಾಳಷ್ಟು ಪ್ಲ್ಯಾನ್ ಮಾಡಿ ಬಂದೋಬಸ್ತ್ನ ಮಾಡಿದ್ದೇವೆ. ರಾತ್ರಿ ಹೊತ್ತು ವಿಶೇಷವಾಗಿ ಯಾರು ಮಿಸ್ಚೀಫ್ ಮಾಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಪಿಕೆಟಿಂಗ್ ಪಾಯಿಂಟ್ಸ್ ಇರ್ಬೋದು, ಅದ್ರ ಜೊತೆಗೆ ನಾಕಾ ಪಾಯಿಂಟ್ಸು ಸ್ಟೈ ಮತ್ತು ಪೆಟ್ರೋಲಿಂಗ್ ಟೀಮ್ಸು ಮತ್ತು ಸ್ಟ್ರೈಕಿಂಗ್ ಫೋರ್ಸಸ್ ಇಟ್ಕೊಂಡು ನಾವು ವಿಶೇಷವಾದ ಬಂದೋಬಸ್ತ್ನ ರಾತ್ರಿ ಹೊತ್ತು ಸಹ ಮೇಂಟೈನ್ ಮಾಡ್ಕೊಂಡು ಬರ್ತಾ ಇದ್ದೇವೆ. ಇವತ್ತು ಬಂದ್ಗೋಸ್ಕರ ಬಂದೋಬಸ್ತ್ ಏನಿದೆ ಮಾಡ್ತಾ ಇದ್ದೇವೆ. ನಂತರ ಇವತ್ತು ಮಧ್ಯಾಹ್ನ ಡಿ ಸಿ ಅವರು ಕುಮಾರ್ ಅವರು ಇಲ್ಲ ಇದ್ದಾರೆ, ಮತ್ತು ಎಸ್ ಪಿ ಅವರು ಮಲ್ಲಿಕಾರ್ಜುನ್ ಇವರು, ಮತ್ತು ಮಾನ್ಯ ಏನು ಉಸ್ತುವಾರಿ ಸಚಿವರ ನೇತೃತ್ವದಲ್ಲಿ ಒಂದು ಪೀಸ್ ಕಮಿಟಿ ಮೀಟಿಂಗ್ ಸಹ ಆಗ್ತಾ ಇದೆ. ಒಂದು ಈ ಈ ಆಲ್ರೆಡಿ ನಡೆದಿರುವಂಥ ಘಟನೆಗಳ ಬಗ್ಗೆ ಅದನ್ನು ಒಂದು ವಾತಾವರಣ ತಿಳಿಗೊಳಿಸಲಿಕ್ಕೋಸ್ಕರ ಒಂದು, ಎರಡನೇದಾಗಿ ನಾಳೆ ಸಾಮೂಹಿಕ ಗಣಪತಿ ವಿಸರ್ಜನಾ ಕಾರ್ಯಕ್ರಮವನ್ನು ಮಾಡಬೇಕು ಅಂತ ಕೆಲವು ಸಂಘಟನೆಗಳು ಪ್ಲ್ಯಾನ್ ಮಾಡಿರೋದ್ರಿಂದ ಅದನ್ನು ಪ್ಲ್ಯಾನ್ ಮಾಡಲಿಕ್ಕೆ, ಅದನ್ನು ರೂಪುರೇಷೆಗಳನ್ನ ತಯಾರಿಸಲಿಕ್ಕೋಸ್ಕರ ಡಿಸ್ಕಸ್ ಮಾಡಲಿಕ್ಕೋಸ್ಕರ ಈ ಪೀಸ್ ಕಮಿಟಿ ಮೀಟಿಂಗ್ನ ಕರೆಯಲಾಗಿದೆ. ಅದಕ್ಕೂ ನಾವು ವಿಶೇಷ.